ಪತ್ರಿಕಾಗೋಷ್ಠಿಗೆ ಸ್ವಾಗತಿಸುತ್ತಾ, ಮಾಧ್ಯಮ ಮಿತ್ರರನ್ನು ಸ್ವಾಗತಿಸುತ್ತಾ, ಇಂದಿನ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಹಿರಿಯರು, ಮಾಜಿ ಪ್ರಧಾನ ಕಾರ್ಯದರ್ಶಿಗಳು, ಮಾಜಿ ರೈತ ಮೋರ್ಚಾ ಉಪಾಧ್ಯಕ್ಷರಾದಂಥ ಶಾಂತರಾಜ್ ಪಾಟೀಲ್ ಇದ್ದಾರೆ. ಇನ್ನೊಬ್ಬರು ಹಿರಿಯರಾದಂತಹ, ಸಾಕಷ್ಟು ಕಾಲ ಪಕ್ಷಕ್ಕೆ ತಮ್ಮನ್ನೇ ತಾವು ತೊಡಗಿಸ್ಕೊಂಡಂತಹ ಮಂಡಲದ ಮಾಜಿ ಅಧ್ಯಕ್ಷರಾದಂಥ ಎ ಬಿ ಹನುಮಂತಪ್ಪನವರಿದ್ದಾರೆ. ನಮ್ಮ ಯುವ ಮುಖಂಡರಾದಂತಹ ಮಾಸ್ಟಿ ಸಿದ್ದೇಶ್ ಅವರಿದ್ದಾರೆ. ನಮ್ಮ ಕೋಟೆಬಲ್ಲೂರು ಕರ್ಬಶಪ್ಪನವರು ಸಹ ಇದ್ದಾರೆ. ಇವತ್ತು ವಿಚಾರ ಏನಪ್ಪ ಅಂದರೆ, ನಮ್ಮ ರಾಜ್ಯದಲ್ಲಿ ಪ್ರಬಲ ವೀರಶೈವ ಪಂಚಮಸಾಲಿ ಸಮಾಜದ ಮುಖಂಡರು, ಹಿಂದುತ್ವವಾದಿಗಳು, ರಾಷ್ಟ್ರೀಯವಾದಿಗಳಾದಂತಹ ಸನ್ಮಾನ್ಯ ಶ್ರೀ ಬಸನಗೌಡ ಪಾಟೀಲ್ ಯತ್ನಾಳ್ಜಿ ಅವರನ್ನು ನಮ್ಮ ರಾಷ್ಟ್ರೀಯ ಶಿಸ್ತು ಶಿಸ್ತು ಸಮಿತಿಯವರು ಕಾರಣ ಕೇಳಿ ಕಳೆದ ತಿಂಗಳು ಒಂದು ಹದಿನೈದು ದಿವಸಗಳ ಹಿಂದೆ ಕಾರಣ ಕೇಳಿ ನೋಟಿಸ್ ಕೊಟ್ಟಿದ್ದರು. ಆ ನೋಟಿಸ್ಗೆ ಉತ್ತರವನ್ನು ಸಹ ಕೊಟ್ಟಿದ್ದರು. ಆದರೆ ಅವರನ್ನು ಈ ರೀತಿ ಏಕಾಏಕಿ ಉಚ್ಚಾಟಿಸಿರುವುದು ಸಂಘ ಸಂಸ್ಥೆಗಳಿಗೆ, ಹಿಂದೂಪರ ಸಂಘಟನೆಗಳಿಗೆ, ಅಪಾರ ಕಾರ್ಯಕರ್ತಗಳಿಗೆ ನೋವಾಗಿದೆ. ಅವರು ತಾವುಗಳು ಏನು ಕಾರಣ ಕೇಳಿ ನೋಟಿಸ್ಗೆ ಕಾರಣ ಕೇಳಿ ಅವ್ರು ಏನು ಮಾತಾಡಿದರು ಅದಕ್ಕೆ ಸಮರ್ಪಕವಾದ ಉತ್ತರವನ್ನು ಸಹ ಕೊಟ್ಟಿದ್ದಾರೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ವಂಶವಾದ, ಭ್ರಷ್ಟಾಚಾರ, ಕುಟುಂಬ ರಾಜಕಾರಣದ ಬಗ್ಗೆ ಮಾತಾಡ್ತಾಯಿದ್ರು. ಅದನ್ನೇ ಸಹ ಪ್ರತಿಪಾದಿಸಿದ. ಅಷ್ಟು ಬಿಟ್ಟರೆ ಎಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿಯ ವಾಜಪೇಯಿ ಕಾಲದಲ್ಲೇ ಗೆದ್ದು ಮಂತ್ರಿಯಾಗಿರ್ತಕ್ಕಂಥವರು ತಮ್ಮ ಉಸಿರನ್ನೇ ಭಾರತೀಯ ಜನತಾ ಪಾರ್ಟಿ ಅಂದ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ಸಮರ್ಪಕವಾಗಿ ಉತ್ತರ ಕೊಟ್ಟರೂ ಸಹ ಈ ರೀತಿ ಆಗಿರ್ತಕ್ಕಂಥದ್ದು ಖಂಡನೀಯ. ದಯವಿಟ್ಟು ಇವತ್ತು ರಾಜ್ಯಾದ್ಯಂತ ಹೋರಾಟಗಳಾಗ್ತಾ ಇದ್ದಾವೆ, ಪ್ರಕೃತಿ ದಹಿಸ ದಹಿಸ್ತಕ್ಕಂಥ ಕೆಲಸ ಆಗ್ತಾ ಇದ್ದಾವೆ. ಯತ್ನಾಳ್ ಅವ್ರನ್ನ ಏನು ಉಚ್ಚಾಟನೆ ಆಗಿದೆ ಅದನ್ನು ವಾಪಸ್ ತಗೋಬೇಕಂತ ನಮ್ಮ ಹೊನ್ನಾಳಿಯ ಹಿಂದೂಪರ ಕಾರ್ಯಕರ್ತರ ಪರವಾಗಿ ನಾವೆಲ್ಲ ಕೇಳ್ಕೊತಾ ಇದ್ದೀವಿ. ಹಾಗೆಯೇ ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತೈದರ ಲೋಕಸಭಾ ಚುನಾವಣೆ ತನಕ ರಾಜ್ಯದಲ್ಲಿ ಗೊಂದಲಕ್ಕೆ ಗೂಡಾದಂತಹ ಪಿತಾಮಹ ಎಂ ಪಿ ರೇಣುಕಾಚಾರ್ಯ ಅವರು ಮಾಡಿರ್ತಕ್ಕಂಥದ್ದು ಪಕ್ಷಕ್ಕೆ ಡ್ಯಾಮೇಜ್ ಒಂದೊಂದಲ್ಲ. ಇವತ್ತು ಹೇಳ್ತಾರೆ, ನಿನ್ನೆ ಅವ್ರಿಗೂ ಸಹ ನೋಟಿಸ್ ಕೊಟ್ಟಿದ್ದಾರೆ. ಆ ನೋಟಿಸ್ಗೆ ಯಾವ ರೀತಿ ಉತ್ತರ ಕೊಡ್ತಾರೆ ಅಂದರೆ, ನನಗೆ ಅಪಹಾಸ್ಯ ರೀತಿಯಲ್ಲಿ, ವರಿಷ್ಠರನ್ನೇ ಗೇಲಿ ಮಾಡುವ ರೀತಿಯಲ್ಲಿ ಉತ್ತರ ಕೊಡ್ತಕ್ಕಂಥದ್ದು.
ನನಗೆ ಸ ಎಲ್ಲರೂ ಮಾಜಿ ಶಾಸಕರು ಅಲ್ಲಿ ಎಲ್ಲರೂ ಬೆಂಬಲ ಕೊಡ್ತಾ ಇದ್ದಾರೆ, ನೀನೇ ಎದು ಎದುರು ಬೇಡ ಎನ್ನುವ ರೀತಿಯಲ್ಲಿ ಅಲ್ಲಿಗೆ ಸಂಘ ವರಿಷ್ಠರಿಗೆ ಸೆಡ್ಡು ಹೊಡಿತಕ್ಕಂಥದ್ದು ಒಂದು. ಇವತ್ತು ಅವ್ರ ಉದಾಹರಣೆ ಏನು ಕೊಡ್ತಾರೆ, ನಿನ್ನೆ ನಾನು ಎಲ್ಲೂ ಸಹ ನೋಟಿಸ್ಗೆ ಉತ್ತರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಎಲ್ಲೂ ಸಹ ಭಾರತೀಯ ಜನತಾ ಪಾರ್ಟಿಗೆ ಮಾತಾಡಿಲ್ಲ. ಕೇಂದ್ರ ವರಿಷ್ಠರು ನೇಮಕ ಮಾಡ ಮಾಡಿದಂತಹ ವಿಜಯೇಂದ್ರ ಅವ್ರಿಗೆ, ಯಡಿಯೂರಪ್ಪನವ್ರಿಗೆ ಮಾತಾಡಿದ್ದಕ್ಕೆ ನಾನು ಮಾತಾಡಿದ್ದೀನಿ ಅಂತ ಹೇಳ್ತಾರೆ. ಹಂಗಾದರೆ ಸಂತೋಷ್ ಅವ್ರ ಬಗ್ಗೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿ ತನ್ನನ್ನೇ ತಾನು ತನ್ನ ರಾಷ್ಟ್ರಕ್ಕೆ ಸಮರ್ಪಣೆ ಮಾಡಿಕೊಂಡಂಥ ಸಂತೋಷ್ ಅವ್ರ ಬಗ್ಗೆ ನೀನು ಮಾತಾಡಿದ್ದೇನಂತ? ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಗೆಲ್ಲಲು ಯೋಗ್ಯತೆ ಇಲ್ಲದವರು ಪಕ್ಷದ ಕಚೇರಿಯನ್ನು ಆಕ್ರಮಿಸಿಕೊಂಡಿದ್ದಾರೆ ಅಂತ ಯಾರ ವಿರುದ್ಧ ಮಾತಾಡಿದ್ ನೀನು? ಎರಡನೇದು, ನಳಿನ್ ಕುಮಾರ್ ಕಟೀಲ್ ಅವರು ರಾಜ್ಯಾಧ್ಯಕ್ಷ ಆಯ್ಕೆ ಮಾಡೋದು ಅದೇ ರಾಷ್ಟ್ರೀಯ ನಾಯಕರು ತಾನೆ. ಅವ್ರಿಗೇನಂದೆ, ನಿನ್ನಿಂದ ಪಕ್ಷಕ್ಕೆ ಸೋಲಾಯ್ತು ಏಕವಚನದಲ್ಲಿ, ನಿನ್ನ ಬೃಹನ್ನಳೆ ತತ್ಕ್ಷಣ ರಾಜೀನಾಮೆ ಕೊಡು ಅಂತ ಕೇಳಿದೆ. ಅದು ವರಿಷ್ಠ ನೇಮಕ ಮಾಡಿದ್ದಲ್ವಾ? ರಾಷ್ಟ್ರೀಯ ನಾಯಕರು ಯಾವ ತಮಿಳುನಾಡಲ್ಲಿ ಮತಾಂತರಿಗಳು ಅಟ್ಟಹಾಸ ಮೆರಿತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಿ ಜೆ ಪಿನೇ ಇರಲಿಲ್ಲ ಅಲ್ಲಿ. ಅಣ್ಣಾಮಲೈ ಅಂತ I P S ಅಧಿಕಾರಿಯನ್ನು ಮನವೊಲಿಸಿ ರಾಜೀನಾಮೆ ಕೊಡಿಸಿ ಕರ್ಕೊಂಡೋಗಿ ಅವ್ರನ್ನ ರಾಜ್ಯಾಧ್ಯಕ್ಷರು ಮಾಡಿ ಪಾದಯಾತ್ರೆ ಮಾಡೋದ್ರ ಮುಖಾಂತರ ಪಕ್ಷವನ್ನು ಅಲ್ಲಿ ಗಟ್ಟಿಗೊಳಿಸ್ತಕ್ಕಂಥ ಕೆಲಸ ಮಾಡಿದರು. ಡಿ ಎಂ ಕೆ ದ್ರಾವಿಡ ಅಂತ ಒಂದು ವಿಷಬೀಜ ಬಿತ್ತಿ ಅಲ್ಲಿರ್ತಕ್ಕಂತಹ ಸನಾತನ ಧರ್ಮವನ್ನು ನಾಶ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅಣ್ಣಾಮಲೈ ಒಬ್ಬ ಆಶಾಕಿರಣ, ನರೇಂದ್ರ ಮೋದಿ ಅವರ ಒಂದು ವಿಚಾರವನ್ನು ಇಟ್ಕೊಬಂದು ಅಲ್ಲಿ ಪಕ್ಷ ಕಟ್ಟಂತಹ ವ್ಯಕ್ತಿ, ಅವರ ರಾಜ್ಯಾಧ್ಯಕ್ಷರು ಮಾಡಿದ್ರು, ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರು. ಅಂತಹ ವ್ಯಕ್ತಿ ರಾಜ್ಯದ ಉಸ್ತುವಾರಿ ಕಳೆದ ಚುನಾವಣೆಯಲ್ಲಿ ರಾಜ್ಯದ ಉಸ್ತುವಾರಿ ಮಾಡಿದ್ರು. ಅವ್ರಿಗೆ ನೀನೇನಂದೆ? ಯಾರೀ ಅಣ್ಣಾಮಲೈ ಇಲ್ಲಿ ಎಸ್ ಪಿ ಆಗಿದ್ದಾಗ ಯಡಿಯೂರಪ್ಪ ಅವ್ರಿಗೆ ಸೆಲೆಕ್ಟ್ ಹೊಡ್ತಿದ್ರು, ನನಗೆ ಸೆಲೆಕ್ಟ್ ಹೊಡ್ತಿದ್ರು, ಅವ್ನು ಉಸ್ತುವಾರಿ ಕರ್ಕೊಬಂದ್ರಿ, ನಾವ್ಯಾಕ್ರಿ ಅವ್ನು ಸೆಲೆಕ್ಟ್ ಹೊಡಿಬೇಕು? ನೀನು ಇದು ವರಿಷ್ಠರು ಮಾಡಿದ್ದಾನೆ ಅಣ್ಣಾಮಲೈ ಕಳ್ಸಿಕೊಟ್ಟಿದ್ದು, ಚುನಾವಣಾ ಉಸ್ತುವಾರಿಯನ್ನು ಕಳ್ಸಿಕೊಟ್ಟಿದ್ದು ಯಾರು ಸ್ವಾಮಿ? ವರಿಷ್ಠರು ತಾನೇ. ಯಾರಿಗೆ ಏಕವಚನದಲ್ಲಿ ಮಾತಾಡ್ದೆ ನೀನು? ವರಿಷ್ಠರು ತಾನೇ ಮಾತಾಡಿದ್ದು. ಇದೇ ಯಡಿಯೂರಪ್ಪನವ್ರು ಎರಡು ಸಿ ಕಳೆದ ಹತ್ತೊಂಬತ್ತು ಚುನಾವಣೆಯಲ್ಲಿ ಇನ್ನೂರ ನಾಲ್ಕು ನೂರ ನಾಲ್ಕು ಸ್ಥಾನ ಗೆದ್ದಾಗ ಬಹುಮತವಿಲ್ಲದ ಸಂದರ್ಭದಲ್ಲಿ ನಮ್ಮ ಸಮಾಜದ ನಾಲ್ಕು ಜನ ಹದಿನೇಳು ಜನ ಶಾಸಕರನ್ನು ಕರ್ಕೊಂಡು ಬಂದು ಸರ್ಕಾರ ಮಾಡಿದಾಗ ಸುಧಾಕರ್ ಅಂತವ್ರು ಬರ್ದೋಗಿದ್ರೆ ನೀನು ಗೂಟದ ಕಾರ್ಖಾನೆ ಓಡಾಡ್ತಿದ್ದ? ಅಂತಹ ಸುಧಾಕರ್ಗೆ ಏಕವಚನದಲ್ಲಿ ಮಾತಾಡಿದೆ. ಯಾರು ಸುಧಾಕರು ಪ್ರಣಾಳಿಕೆ ಪ್ರಣಾಳಿಕೆ ಸಮಿತಿ ಅಷ್ಟೇ ಅಧ್ಯಕ್ಷರು ಮಾಡೋಕ್ಕೆ ಅವ್ರು ಯಾರ್ರೀ? ಸುಧಾಕರ್ನ ಪ್ರಣಾಳಿಕೆ ಸಮಿತಿ ಅಧ್ಯಕ್ಷರು ಮಾಡಿದ್ರು ರಾಷ್ಟ್ರೀಯ ವರಿಷ್ಠ ತಾನೆ, ಅವ್ರ ವಿರುದ್ಧ ನೀನು ಮಾತಾಡಿಲ್ಲ, ನೀನು ಯಾರ ವಿರುದ್ಧ ಮಾತಾಡಿಲ್ಲ. ಯಡಿಯೂರಪ್ಪನ ಈ ಪರಿಸ್ಥಿತಿ ತಂದಿರೋ ನೀವು. ಇವತ್ತು ಏಕವಚನದಲ್ಲಿ ಎಲ್ಲರಿಗೂ ಮಾತಾಡ್ತಕ್ಕಂಥ ವಿಚಾರಗಳು ಕಣ್ಣು ಮುಂದೆನೇ ಐತೆ, ವರಿಷ್ಠರು ಗೊತ್ತೈತೆ. ಲೋಕಸಭಾ ಚುನಾವಣೆಯಲ್ಲಿ ಎಸ್ ಎಸ್ ಮಲ್ಲಿಕಾರ್ಜುನ್ ಮನೆ ಭೇಟಿ ಮಾಡಿ, ಡಿ ಕೆ ಶಿವಕುಮಾರ್ ಭೇಟಿ ಮಾಡ್ಕೊಂಬಂದು, ಸಿದ್ದರಾಮಯ್ಯನವ್ರು ಭೇಟಿ ಮಾಡ್ಕೊಂಬಂದು ಭೇಟಿ ಮಾಡಿ ಕಣ್ಮುಂದೆನೇ ಹೊಂದಾಣಿಕೆ ಮಾಡ್ಕೊಂಡು ಸೋಲಿಸಿರ್ತಕ್ಕಂಥದ್ದು ವರಿಷ್ಠರ ಬಳಿ ಇದೆ. ಯಾವುದು ಗೊತ್ತಿಲ್ಲದಂಗೆ ಇಂತಹ ಕಪಟಿಯನ್ನು, ಇಂತಹ ವಂಚಕ ವಂಚಕನನ್ನು ಭಾರತೀಯ ಜನತಾ ಪಾರ್ಟಿ ಸದೃಢವಾಗಿರ್ತಕ್ಕ ಸಂದರ್ಭದಲ್ಲಿ ಇವತ್ತು ಈ ಪರಿಸ್ಥಿತಿ ಬರೋಕ್ಕೆ ಯತ್ನಾಳ್ ಕಾರಣ ಅಲ್ಲ. ಮಾನ್ಯ ಘನ ಈ ನಮ್ಮ ಹನುಮಂತಪ್ಪರು ಹೇಳ್ದಂಗೆ ಈ ಫೇಸ್ಬುಕ್ ಸೋಕಿಲ್ಲ ಅಲ್ಲ, ಇವನ್ನ ಫಸ್ಟ್ ಉಚ್ಚಾಟನೆ ಮಾಡಬೇಕಾಗಿತ್ತು. ಇಂಥವ್ರು ಅವತ್ತೇ ನಾನು ಸಹ ಹೇಳಿದ್ದೆ, ಭಾರತೀಯ ಜನತಾ ಪಾರ್ಟಿಗೆ ಲೆಟರ್ ಸಹ ಬರ್ದಿದ್ದು ನಾವೆಲ್ಲ, ಇವನು ಫಸ್ಟು ತೆಗೆದ್ರೆ ಇಡೀ ಭಾರತೀಯ ಜನತಾ ಪಾರ್ಟಿ ಕ್ಲೀನ್ ಆಗುತ್ತೆ ಅಂತ. ಮಾತಿನ ಎಲ್ಲೆಲ್ಲಿ ಬೇಕು ಅಲ್ಲೆಲ್ಲಿ ಕಾಪಿ ಕೊಡ್ತಾನೆ, ಮೆಸೇಜ್ ಕೊಡೋದು ಮೀಡಿಯಾಗಳಿಗೆ, ಗುಬ್ಬಗಾರಿಕೆ ಮಾಡಿದ್ದೇವರು. ಇವತ್ತು ಇವತ್ತು ಹೇಳಿಕೆ ಕೊಡ್ತಾ ಇರ್ತಕ್ಕಂಥದ್ದು ನಾಚಿಕೆಗೇಡಿನ ಸಂಗತಿ. ಆದ್ದರಿಂದ ತತ್ಕ್ಷಣ ರೇಣುಕಾಚಾರ್ಯನ ಮತ್ತು ಅವರ ಸಂಗಡಿಗರನ್ನ ಉಚ್ಚಾಟನೆ ಮಾಡಿದ್ರೆ ಮಾತ್ರ, ಯಾಕಂದರೆ ಕೆಲವು ಯುವಕರಿಗೆ ಗೊತ್ತಿಲ್ಲ, ಅವನ ಒಂದು ಬೇಳೆ ಬೇಳೆ ಮಾತಿಗೆ ಒಳಗಾಗಿ ಏನೇನು ಕಾಮೆಂಟ್ ಆಗ್ತಾ ಇದ್ದಾರೆ ಇವತ್ತು. ಇವತ್ತು ಬಸನಗೌಡ ಪಾಟೀಲ್ ಅಂತ ಕಳ್ಕೊಂಡ್ರೆ ನಾಳೆ ಸಹ ರಾಜ್ಯದಲ್ಲಿ ಯಾವ ಪರಿಸ್ಥಿತಿ ಬರ್ತದೆ ಅಂತ ಅರ್ಥ ಮಾಡ್ಕೋಬೇಕು. ಯುವ ಸಮುದಾಯ ಧ್ವನಿ ಎತ್ತಕ್ಕಂಥನ್ನೆಲ್ಲ ಹಡಗಿಸ್ತಾ ಇದ್ದಾರೆ. ನೀವು ಧ್ವನಿ ಎತ್ತಿ ನೋಡೋಣ, ನೀವು ಯಾರ ಪರ ಧ್ವನಿ ಎತ್ತಾ ಇದ್ದೀರಿ? ಇಂಥ ಹಲ್ಕ ಹಲ್ಕಾನ ಬಗ್ಗೆ ಧ್ವನಿ ಎತ್ತುತ್ತೀರಾ ಯುವ ಮಿತ್ರರೇ? ದಯವಿಟ್ಟು ಮಾಧ್ಯಮ ನೀವು ಆ ಫೇಸ್ಬುಕ್ಕಲ್ಲಿ ಮಾತಾಡ್ತಕ್ಕಂಥದ್ದನ್ನ, ಆ ಕಾಮೆಂಟ್ ಹಾಕೋದನ್ನ ಕಮ್ಮಿ ಮಾಡಿರಿ. ಯಾಕಂದರೆ ಯಾರಿಗೋ ಒಬ್ಬ ಯಾರಿಗೋ ಒಬ್ರಿಗಾಗಿ ಇದು ಮಾಡೋಕೆ ಹೋಗ್ಬಿಡ್ರಿ. ದೇಶದ ಭವಿಷ್ಯ, ಕರ್ನಾಟಕದ ಭವಿಷ್ಯ ಹಿಡ್ಕೊಂಡು ಯುವ ಸಮುದಾಯ ಇವತ್ತು ಯತ್ನಾಳ್ ಬಗ್ಗೆ ಧ್ವನಿ ಎತ್ತಿರಿ. ನಾವು ಯಾರ ವಿರುದ್ಧನೂ ಅಲ್ಲ. ಇವತ್ತು ಜಯ ಮೃತ್ಯುಂಜಯ ಸ್ವಾಮೀಜಿಗಳು ಸಹ ಇವತ್ತು ಯತ್ನಾಳ್ಗಾಗಿರ್ತಕ್ಕಂಥ ಅನ್ಯಾಯವನ್ನು ಖಂಡಿಸಿದ್ದಾರೆ. ಇವತ್ತು ಕೆಲವರು ಹೇಳ್ತಾರೆ, ಸ್ವಾಮೀಜಿಗಳೇ ರಾಜಕೀಯಕ್ಕೆ ನೀವ್ಯಾಕೆ ಎಂಟ್ರಿ ಆಗ್ತೀರಂತ. ಅಯ್ಯೋ ಸ್ವಾಮಿ, ಹಿಂದೆ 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 ಅನ್ಯಾಯ ಅನ್ಯಾಯ ಆದಾಗೆಲ್ಲ ಹೋಗಿರಲಿಲ್ಲ ಸ್ವಾಮೀಜಿಗಳು ಅವ್ರ ಪರವಾಗಿ. ಅಂದರೆ ಇವ್ರ ಪರವಾಗಿ ಜಯ ಮೃತ್ಯುಂಜಯ ಸ್ವಾಮೀಜಿ ಮಾತು ಎತ್ತಿದ್ರೆ ರಾಜಕೀಯ ಅಂತೀರಿ. ಹಾಂ, ಇವು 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 ರೇಣುಕಾಚಾರ್ಯ ಯಡಿಯೂರಪ್ಪ ನಾವೇನು ಯಾರು ವಿರುದ್ಧ ಅಲ್ಲ.
ರಂಭಾಪುರಿ ಸ್ವಾಮಿ ರಂಭಾಪುರಿ ಸ್ವಾಮಿ.
ಹಾಂ, ರಂಭಾಪುರಿ ಸ್ವಾಮಿಗಳು ಹೇಳಿಕೆ ಕೊಟ್ಟಿದ್ದಾರೆ, ಹಾಂ, ಯಡಿಯೂರಪ್ಪನವ್ರು ಮೇರು ನಾಯಕರಂತ ಅಂತ. ಜಯ ಮೃತ್ಯುಂಜಯ ಸ್ವಾಮೀಜಿ ಮಾತಾಡೋದು ತಪ್ಪು ಅನ್ನೋದು ತಪ್ಪೈತೆ. ಯಾಕಂದರೆ ಪಂಚ ವೀರಶೈವ ಪಂಚಮಸಾಲಿಯ ಅಗ್ರಗಣ್ಯ ನಾಯಕ ಬಸನಗೌಡ ಪಾಟೀಲ್ ಯತ್ನಾಳು ಅವ್ರಿಗೂ ಒಂದು ಆಸೆ ಐತೆ, ನಮ್ಮ ಸಮುದಾಯದ ನಾಳೆ ಮುಖ್ಯಮಂತ್ರಿ ಆಗ್ತಾನೆ ಅಂತ. ಆ ನಿಟ್ಟಿನಲ್ಲಿ ಧ್ವನಿ ಎತ್ತಿದ್ದಾರೆ. ಆದ್ದರಿಂದ ಯುವ ಸಮುದಾಯ ಯಾವ್ಯಾವುದೋ ಇದಕ್ಕೆ ಒಳಗಾಗದೆ ದೇಶ, ಧರ್ಮ, ಇತಿಹಾಸ ತಿಳ್ಕೊಂಡು ಮಾತಾಡ್ಬೇಕಂತ ಮಾತಾಡ್ಬೇಕಂತ ಈ ಸಂದರ್ಭದಲ್ಲಿ ನಿಮ್ಗೆ ಕೇಳ್ಕೊತ ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಇದು ಯುಗಾದಿ ಹಬ್ಬದ ಸನಾತನ ಧರ್ಮದ ಆಚರಣೆ, ಹೊಸ ವರ್ಷ ಸ್ಟ ಪ್ರಾರಂಭ ಆಗ್ತಕ್ಕಂಥ ಈ ಸಂದರ್ಭದಲ್ಲಿ ಯುಗಾದಿ ಹಬ್ಬದ ಶುಭ ನಾಡಿನ ಜನತೆಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಕೋ ಕೋರ್ತಾ, ಹಾಗೆಯೇ ಭಾರತೀಯ ಮುಸಲ್ಮಾನ್ ಬಾಂಧವರಿಗೆ ರಂಜಾನ್ ಹಬ್ಬದ ಶುಭಾಶಯವನ್ನು ಕೋರ್ತಾ ಗೋಷ್ಠಿಯನ್ನು ಮುಗಿಸ್ತೀವಿ. ಧನ್ಯವಾದಗಳು.
ತಾವು ಬಿಜೆಪಿ ಪಕ್ಷದ ನೀವು ಮಾನ್ಯ ಎಂ ಪಿ ರೇಣುಕಾಚಾರ್ಯ ಅವರ ವಿರುದ್ಧವಾಗಿ ತಾವು ಸಂಘಟನೆ ಒಂದೇ ಪಕ್ಷದವ್ರು ನೀವು, ನೀವಾಗಲಿ ರೇಣುಕಾಚಾರ್ಯ ಆಗಲಿ ಒಂದೇ ಪಕ್ಷದವರು. ಈ ದೇಶದಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನ ಮಾನ್ಯ ಬಿ ಎಸ್ ಮಾಜಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರ ಮಗ ವಿಜೇಂದ್ರ ಅವರನ್ನ ಕರೆದು ನಿಮ್ಮ ರಾಷ್ಟ್ರೀಯ ನಾಯಕರು ಸಂಧಾನ ಮಾಡುವಲ್ಲಿ ಎಲ್ಲಿ ವಿಫಲರಾದ್ರು ಅಂತ ಒಂದು ಕಡೆ ಬಸನಗೌಡ ಪಾಟೀಲ್ ಅವರನ್ನು ಉಚ್ಚಾಟನೆ ಮಾಡ್ತಾರೆ. ಈ ರಾಜ್ಯದಲ್ಲಿ ಪಂಚಮಸಾಲಿ ಸಮುದಾಯ ಎಚ್ಚೆತ್ತುಕೊಂಡ್ರೆ ನಿಮ್ಮ ಬಿಜೆಪಿ ಪಕ್ಷ ಇನ್ನು ಉಳಿಗಾಲ ಇಲ್ಲ ಅಂತ ಒಂದು ಕಡೆ ಅನ್ಕೊಂಡಿದ್ದೀನಿ. ಇದರ ಜೊತೆಗೆ ಈಶ್ವರಪ್ಪ ಅಂತ ಆರ್ ಎಸ್ ಎಸ್ ಮುಖಂಡರು ಇದ್ರು, ಹಿಂದೆ ಮಾಜಿ ಸಚಿವರು ಇದ್ರು. ಅಂದ್ರೆ ಒಂದು ಕುರುಬ ಸಮುದಾಯ, ಒಂದು ಪಂಚಮಸಾಲಿ ಸಮುದಾಯ, ಈ ಎರಡು ಸಮುದಾಯವನ್ನ ನೀವು ವಿರೋಧ ಕಟ್ಕೊಂಡ್ರೆ ರಾಷ್ಟ್ರದ ನಾಯಕರು ಇರ್ಬೋದು, ರಾಜ್ಯ ನಾಯಕರು ಇರ್ಬೋದು, ಪಕ್ಷ ಸಂಘಟನೆ ಮಾಡುವಲ್ಲಿ ಬಿಜೆಪಿ ವಿಫಲ ಆಗುತ್ತೇನೋ ಅಂತ ಅನ್ಕೊಂಡಿದ್ದೀನಿ. ಯಡಿಯೂರಪ್ಪನವರು ಎರಡು ಸೀಟಿಂದ ಮುಖ್ಯ ಎಂ ಎಲ್ ಎ ಆಗಿದ್ರು, ನಲ್ವತ್ತಾರು ಬಂಗಾರಪ್ಪನವರು ಬಂದರು. ಆಮೇಲೆ ಅದು ಸರ್ಕಾರವನ್ನು ರಚನೆ ಮಾಡುವಂಥದ್ದು ಇಲ್ಲಿ ಬಿಜೆಪಿ ಇದ್ದದ್ದಿಲ್ಲ ಇಲ್ಲಿ ಕರ್ನಾಟಕ ಭಾಗದಲ್ಲಿ. ಆದರೂ ಯಡಿಯೂರಪ್ಪನ ಪರದ ಅಂದ್ರೆ ಎಲ್ಲರ ಶ್ರಮ, ನಿಮ್ಮ ಬಸನಗೌಡ ಪಾಟೀಲ್ ಅವರ ಶ್ರಮ, ಈ ಬಿ ಎಸ್ ಇವರು ಈಶ್ವರಪ್ಪನವರ ಶ್ರಮ, ಇಂತಿಂತಹ ದೊಡ್ಡ ನಾಯಕರ ದೊಡ್ಡ ಸಮುದಾಯವನ್ನೇ ಎದುರಾಕೊಂಡ್ರೆ ನಿಮ್ಮ ಬಿಜೆಪಿ ಪಕ್ಷ ಇನ್ನು ಉಳಿಗಾಲ ಇಲ್ಲೇನೋ ಅಂತ ಹೇಳಿ ನಮ್ಮ ಹೊನ್ನಾಳಿ ತಾಲೂಕು, ನ್ಯಾಮತಿ ತಾಲೂಕು ಭಾಗದಲ್ಲಿ ಆಯಾ ಲಿಂಗಾಯತ ಸಮುದಾಯ, ಕುರುಬ ಸಮುದಾಯ ಮಾತಾಡ್ತದ್ರು. ಅದಕ್ಕೇನು ಉತ್ತರ ಕೊಡ್ಬೋದಾ ತಾವುಗಳು ಅಂತ ಹೇಳಿ.
ಈಗ ರಾಷ್ಟ್ರೀಯ ಅಧ್ಯಕ್ಷರು ಬದಲಾವಣೆಯ ಪರ್ವ ಇತ್ತು, ಎಲ್ಲ ರಾಜ್ಯಗಳು ಸಾಂಸ್ಥಿಕ ಚುನಾವಣೆ ನಡೀತಾ ಇತ್ತು. ಆ ನಿಟ್ಟಿನಲ್ಲಿ ಎಲ್ಲ ರಾಜ್ಯಗಳ ಅಧ್ಯಕ್ಷರುಗಳನ್ನ ಬದಲಾವಣೆ ಮಾಡ್ತಾಯಿದ್ರು. ಆ ನಿಟ್ಟಿನಲ್ಲಿ ಕರ್ನಾಟಕ ರಾಜ್ಯದಲ್ಲೂ ಸಹ ಏನು ಕಳೆದ ಒಂದು ವರ್ಷಗಳ ಹಿಂದೆ ವಿಜಯೇಂದ್ರ ಅವ್ರನ್ನ ಅಧ್ಯಕ್ಷರು ಮಾಡಿದ್ರು. ಆ ಸಂದರ್ಭದಲ್ಲಿ ರಾಜ್ಯಗಳ ಬದಲಾವಣೆ ಸಂದರ್ಭದಲ್ಲಿ ನಿಂದು ಬದಲಾವಣೆ ಆಗಿ ಆಗ್ಬೋದು ಅಂತ ಒಂದು ಮಾಹಿತಿಯೂ ಸಹ ಇತ್ತಂತೆ. ಆ ನಿಟ್ಟಿನಲ್ಲಿ ಯತ್ನಾಳ್ ಅವರು ಕೊಟ್ಟರೆ ನನಗೊಂದು ಅವಕಾಶ ಕೊಡಿ, ನಾನು ಹಿರಿಯ ಇದ್ದೀನಿ ಅಂತ ಕೇಳಿದ್ರು. ಅದು ಕೇಳಿ ಅದನ್ನು ಮಾತಾಡ್ಕೊಂಡು ಬಂದರು ಅಷ್ಟೇ. ಅದನ್ನು ನೋಟಿಸು ಕೊಟ್ಟರು, ನೋಟಿಸ್ಗೆ ಏನು ಉತ್ತರ ಕೊಡೋಕು ಉತ್ತರನೂ ಕೊಟ್ಟಿದ್ದರು. ಯಾವುದೋ ಒಂದು ಕಾ ಕೆಟ್ಟ ಗಳಿಗೆಯಲ್ಲಿ ಏನು ಯಾವ ಒಂದು ಇದು ಪ್ರವೇಶ ಮಾಡಿತ್ತು ಏನೋ ಗೊತ್ತಿಲ್ಲ, ಈಗಾಗಿದೆ. ಇದು ಆಗಬಾರ್ದು. ಯಾಕಂದರೆ ಇವತ್ತು ಕಾಂಗ್ರೆಸ್ ಇವತ್ತು ಎಲ್ಲ ರಂಗದಲ್ಲೂ ವಿಫಲ ಆಗೈತೆ. ಇವತ್ತು ಕೋಮುಗಲಭೆಗಳಾಗ್ತಾ ಇದ್ದಾವೆ. ಇವತ್ತು ಹಾಲು ಬೆಲೆ, ಕರೆಂಟ್ ಬೆಲೆ, ಬಸ್ ರೇಟ್ ಬೆಲೆ ಎಲ್ಲದೂ ಬೆಲೆ ರೇಟ್ ಜಾಸ್ತಿಯಾಗಿ ಜನ ಜಾನುವಾರುಗಳಿಗೆ ಮೇವಿಲ್ದೇ ಸಾಯ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಎಲ್ಲರ ಎಲ್ಲ ಜನಗಳು ಒಂದೇ, ಮತ್ತೆ ಬಿ ಜೆ ಪಿ ಬರಬೇಕು, ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಅದಕ್ಕೆ ಬರಬೇಕು, ಅಧಿಕಾರಕ್ಕೆ ಬರ್ಬೇಕಂತ ಒಂದೇ ಕೂಗೈತೆ. ಈ ಸಂದರ್ಭದಲ್ಲಿ ಇಂಥ ಇಂಥ ಒಂದು ಕೆಟ್ಟ ಘಟನೆಗಳು ಆಗಬಾರ್ದು. ಎಲ್ಲನೂ ಎಲ್ಲರನ್ನೂ ಯಾರನ್ನ ಪಕ್ಷದಲ್ಲಿ ಇಟ್ಕೋಬೇಕು, ಯಾರನ್ನ ಇಟ್ಕೊಬಾರ್ದು ಅನ್ನೋದು ಆ ರಾಷ್ಟ್ರೀಯ ವರಿಷ್ಠರು ಮನ ಮನವರಿಕೆ ಮಾಡ್ತಕ್ಕಂಥ ಕೆಲಸಗಳು ನಾವೆಲ್ಲ ಮಾಡ್ತಾಯಿದ್ದೀವಿ.
ನಾವು ಏನೇ ತಪ್ಪಾಗಿದ್ರೆ ಅವ್ರನ್ನ ಡಿಸ್ಮಿಸ್ ಮಾಡುವಂಥದ್ದು ನಿಮ್ಮ ಪಕ್ಷದ ವಿಚಾರ. ಆದರೆ ಎರಡು ನಾಯಕರನ್ನ ಕರೆದು, ಬಸನಗೌಡ ಪಾಟೀಲ್ ಯತ್ನಾಳ್ ಅವರನ್ನು ಕರೆದು, ರಾಜ್ಯಾಧ್ಯಕ್ಷ ವಿಜೇಂದ್ರನ ಕರೆದು, ನಿಮ್ಮ ರಾಜ್ಯದ ರಾಷ್ಟ್ರದ ನಾಯಕರು ಎಲ್ಲಿ ಸಂಧಾನ ಮಾಡುವಲ್ಲಿ ವಿಫಲ ಆಯ್ತಾ ಅಂದ್ರೆ ನಿಮ್ಮ ಪಕ್ಷಕ್ಕೆ ಕೊಡ್ತಾ ಅಂತ ಹೇಳಿ ಹಂಗಾಗಿ ಮಾತಾಡ್ತಾ ಇದ್ರು.
ಆಗೋದೆಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಇದು ಒಂದು ಅನ್ಕೋತೀವಿ ನಾವು.
ಅದಕ್ಕೋಸ್ಕರ ಹೇಳಿ.
ನಮ್ಮ ಸನಾತನ ಧರ್ಮದ ಮೇಲೆ ಏನೇ ಆದರೂ ಒಳ್ಳೇದಕ್ಕೆ ಅನ್ಕೋತೀವಿ. ಇದೊಂದು ಆಗಿರ್ತಕ್ಕಂಥದ್ದು ಒಳ್ಳೇದೇ ಅಂದ್ಕೊಂಡು ಮತ್ತೆ ನಾವು ಬಸನಗೌಡ ಪಾಟೀಲ್ ಯತ್ನಾಳವ್ರನ್ನ ಪಕ್ಷಕ್ಕೆ ಕರ್ಕೊಂಡು ಪಕ್ಷವನ್ನು ಗಟ್ಟಿಗೊಳಿಸ್ತಕ್ಕಂಥ ಕೆಲಸ ಮಾಡ್ಬೇಕನ್ನೋದು ನಮ್ಮ ಒಂದೇ ಉದ್ದೇಶ. ಇದಕ್ಕೆಲ್ಲ ಗೊಂದಲಕ್ಕೆ ಕಾರಣ ಆಗಿರ್ತಕ್ಕಂತಹ ಪಿತಾಮಹ ರೇಣುಕಾಚಾರ್ಯನ ಉಚ್ಚಾಟನೆ ಮಾಡ್ಬೇಕನ್ನೋದು ನಮ್ಮದೊಂದು ಅಜೆಂಡಾ.